ಅಲ್ಲ, ನಮ್ಮ ಅಮ್ಮಣಿ ಯೋಸೊಂದಿನ ಆತು ಫೋನೇ ಮಾಡಿಲ್ಲ. ವಾರದಾಗೆ ಎರಡ್ ಸರಿ ನಾನು ಫೋನ್ ಮಾಡೋದು, ಆಲೆ ಹದಿನೈದು ದಿವಸ ಆಗ್ತಾ ಬಂತು, ಯಾಕೆ ಫೋನೇ ಮಾಡಿಲ್ಲ ನಮ್ಮ ಅಮ್ಮಣಿ? ಏನಾಗೈತೆ ಪಿಳ್ಳಿಗೆ? ನಾನ್ ಮಾಡೋಣ ಅಂತಂದ್ರೆ ಇದ್ರಾಗೆ ನಂಬರ್ ಎಲ್ಲೈತ ಏನು ನಮ್ಮ ಅಮ್ಮಣಿದು, ನನಗೂ ಗೊತ್ತಾಗಲ್ಲ. ಹಾ, ಆ ಹುಡ್ಗ ನಾನು ಇಲ್ಲ ಮಾಡ್ಸೋಣ ಅಂತಂದ್ರೆ ಎಲ್ಲಿ ಗೊತ್ತಾ ಏನ ಆ ಹುಡ್ಗ ಮಂಜ ಅಂಬದು.
ಅಜ್ಜಿ ಅಜ್ಜಿ.
ಲೇ ಪಾಪ, ಎಲ್ಗೋಗಿದ್ದಲ್ಲ? ಬಾರಲ್ಲ, ಒಂದ್ ಫೋನನ್ನ ಮಾಡ್ಕೊಡು ನಿಮ್ಮ ಅತ್ತಿಗೆ. ಹ್ಞೂ, ಆಲೆ ಹದಿನೈದು ದಿನ ಆತು ಕಣು, ಯಾಕ ಫೋನೇ ಮಾಡಿಲ್ಲ? ವಾರದಾಗ ಒಂದ್ಸರಿ ಎರಡ್ ಸರಿ ಮಾಡೇ ಮಾಡಾಳ ಹಂಗು ಹಿಂಗುನು, ಯಾಕೆ ಹದಿನೈದು ದಿನ ಆದ್ರೂನು ಒಂದ್ಸರಿನೂ ಮಾಡಿಲ್ಲ ಯಾಕನ? ಯಾಕ ಮಾತಾಡ್ಸಂಗಾಗೈತೆ? ಕೊಳ್ಳಲ್ಲ, ಒಂದ್ ಫೋನ್ ಮಾಡ್ಕೊಡು ನಿಮ್ಮ ಅತ್ತಿಗೆ.
ಅಜ್ಜಿ, ನಿನಗೆ ತೋರ್ಸಿದ್ನಲ್ಲ, ಮೊದಲನೇದೇ ನಂಬರು ಅತ್ತೆದು. ಹ್ಞೂ, ನೀನ್ ಯಾವಾಗ್ಲೂ ಅತ್ತಿಗೆ ಮಾಡ್ತಿರ್ತೀಯಲ್ಲ, ಮೊದಲನೇ ನಂಬರ್ ನೀ ಅತ್ತೆದು. ಹಸ್ರು ಬಟನ್ ಎರಡ್ ಸರಿ ಒತ್ತಿರೆ ಹೋಗುತ್ತೆ ಅತ್ತಿಗೆ ಫೋನ್ ಅಂತ ಅವತ್ತೇ ಹೇಳ್ಕೊಟ್ಟಿದ್ನಲ್ಲ ಅಜ್ಜಿ. ಮಾಡೋದ್ ಹೆಂಗೆ ಅಂತಾನ, ತಿರ್ಗಾ ನನ್ನೇ ಕರೀತೀಯ ಫೋನ್ ಮಾಡ್ಕೊಡು ಅಂತಾನ.
ಏ, ನೀನ್ ಹೇಳ್ದಂಗೆನೆ ನಾನೂನು ಒಂದ್ಸರಿನ ಓದ್ತಿದ್ದೆ ಕಣ್ ಪಾಪ. ಅದ್ ಯಾರ್ಗೋಗಿತ್ತೋ ಏನ್ ಕತ್ತಿಯೋ, ಯಾಕಡ ಗೀಕಡ ಯಾವೂರ್ ನೀವು ಪೆಡ್ತಾವ ಪಡ್ತಾವ ಅಂತ ಯಾತಾತ ಮಾತಾಡ್ತಿದ್ರು ಕಣ್ ಪಾಪ. ಅದಕ್ಕೆ ನನಗೆ ಬಾಯಿ ಹೋದಂಗಾತು, ಅದೇ ಕಟ್ ಮಾಡಿ ಸುಮ್ನಾದೆ. ಹ್ಮ್, ಅದಕ್ಕೆ ನಾನು ಮಾಡಕ್ ಹೋಗಲ್ಲ ಸ್ವಾಮಿ, ಅವರು ಯಾಕಡ ಪಕಡ ಅಂತ ಹೇಳ್ತಾರೆ.
ಹೌದೇನಜ್ಜಿ? ಯಾರ ತೆಲುಗ್ನರ್ ಇರ್ಬೇಕೇನ, ಅವ್ರಿಗೆ ಹೋಗೈತಿ ಹೇಳ ಫೋನು. ಹ್ಮ್, ಅವ್ರೆ ಹಂಗ್ ಮಾತಾಡೋದು, ಎಕ್ಕಡ ಪಕ್ಕಡ ಅಂತಾನ. ಹ್ಮ್, ಎಕ್ಕಡ ಅಂದ್ರೆ ಮೆಟ್ಟಲ್ಲ, ಎಕ್ಕಡ ಅಂದ್ರೆ ಯಾವ ಕಡೆದು ಫೋನ್ ಅಂತ ಕೇಳಿದಾರ ಅಷ್ಟೇನೆ. ಹ್ಮ್, ನೀನು ಎಕ್ಕಡ ಅಂದ್ರೆ ಮೆಟ್ಟು ಅನ್ಕೊಂಡೇನು?
ಹ್ಞೂ ಕಣ್ ಪಾಪ, ನಾನ್ ಮೆಟ್ಟು ಅನ್ಕೊಂಡೆ. ಅಯ್ಯಪ್ಪ, ಯಾರಿಗೋತೋ ಏನೋ ಫೋನು, ಅವ್ರೇನ್ ಮೆಟ್ನಾಗ ಹೋಯ್ತೀನಿ ಅಂತ ಹೇಳ್ತಾ ಇದಾರೆ ಅಂತ ನನಗೆ ಬಾಯಿ ಹೋದಂಗಾತು. ಯಾಕಡ ಅಂದ್ರೆ ಮೆಟ್ಟಲ್ವೇನು?
ಅಜ್ಜಿ, ಅತ್ತೆ ನಂಬರ ನಾನು ಸರಿಯಾಗಿ ಒತ್ತು ಕೊಟ್ಟಿದ್ನಲ್ಲ ನಿನ್ಗೊಂದ್ಸರಿನಾ? ಹ್ಮ್, ನೀನು ಮಾಡಕ್ ಬಂದಿಲ್ಲ ಬಿಡು. ಎಲ್ಲ ಒಂದ್ ನಂಬರ್ ಯಾವ್ದೋ ಮಿಸ್ ಆಗಿ ಒತ್ತೇ ಇದೆಯಾ ಬ್ಯಾರೆದ, ಅದೆಲ್ಲನ ತೆಲುಗ್ನರಿಗೆ ಹೋಗೈತಿ ಬಿಡು. ತತ್ತ ಇಲ್ಲಿ ಮಾಡ್ಕೊಡ್ತೀನಿ ಇವಾಗ.
ಹ್ಞೂ ತಾಳಪ್ಪ, ಮಾಡ್ಕೊಡು, ಮಾತಾಡಂಗಾಗೈತೆ, ಸ್ಯಾನೆ ದಿನ ಆದಂಗ ಆತು. ಆವಮ್ಮ ನೀನು ಮಾಡಿಲ್ಲ ನೋಡಿ, ಯೋಸೊಂದ್ ದಿನ ಆಗೈತೆ. ಏನ್ ಬದುಕಿದಾವೋ ಏನೋ ಆ ಪೀಳಿಗೆ. ತಾಕ ಮಾತಾಡಣ, ಮಾಡ್ಕೊಡು ಫೋನ. ಏನಾತ ಪಾಪ, ಹೋಗ್ತೈತೇನ ನಿಮ್ಮ ಅತ್ತಿಗೆ ಫೋನು?
ಅಜ್ಜಿ ಇಲ್ಲ, ಇದ್ರಾಗೆ ದುಡ್ಡು ಮುಗ್ದೈತೆ, ದುಡ್ಡು ಮುಗ್ದೈತೆ, ರೀಚಾರ್ಜ್ ಮಾಡಿಸ್ರಿ ಅಂತ ಹೇಳ್ತಾ ಐತೆ. ಹ್ಮ್, ಫೋನ್ ಹೋಗಲ್ಲ.
ಅಯ್ಯೋ ರಾಮ, ಇದೇನಲ್ಲ ಪಾಪ ಹಿಂಗ್ ಹೇಳ್ತಾ ಇದೆಯಾ, ದುಡ್ಡು ಮುಗ್ದೈತೆ ಅಂತನ? ಅಯ್ಯೋ, ಮೊನ್ನೆನ ಹಾಕಿಸ್ಕೊಂಬಂದಿದ್ನಲ್ಲ ನೂರು ರೂಪಾಯಿನ ಹೋಗಿ. ಅಲ್ಲ, ಇನ್ನು ಹದಿನೈದು ದಿವಸ ಆಗಿಲ್ಲ ನೆಟ್ಟುಗೆ, ಅಲ್ಲ ದುಡ್ಡು ಮುಗ್ದೈತೆ ಅಂತೀಯ? ಒಂದ್ ತಿಂಗಳು ಬರುತ್ತೆ ತಾನೇ? ಅಲ್ಲ, ಒಂದ್ಸರಿ ದುಡ್ಡು ಹಾಕ್ಸಿರೆ ಒಂದ್ ತಿಂಗಳು ಹೆಂಗನ ಮಾತಾಡ್ಬೋದು ಅಂತ ಹೇಳ್ತಾರೆ. ಇದ್ ನೋಡಿದ್ರೆ ಇನ್ನು ಹದಿನೈದು ದಿವಸಕ್ಕೆ ಆಲೆ ಮುಗ್ದೈತೆ ಅಂತ ಹೇಳ್ತೀಯಲ್ಲ, ಸರಿಯಾಗಿ ನೋಡಲ್ಲ ಪಾಪ.
ಅಜ್ಜಿ, ನೀನ್ ನೂರು ರೂಪಾಯಿ ಹಾಕ್ಸಿರೆ ತಿಂಗಳು ಪೂರ್ತಿನು ಫ್ರೀ ಬರಲ್ಲ ಫೋನ್ ಮಾಡೋದು. ಹ್ಮ್, ನೀನ್ ಮಾತಾಡ್ದಂಗ್ ಮಾತಾಡ್ದಂಗೆ ದುಡ್ಡು ಅದು ಕಟ್ಟಾಗ್ತಾ ಹೋಗುತ್ತೆ. ಹ್ಮ್, ನೂರು ರೂಪಾಯಿ ಹಾಕ್ಸಿದ್ರೆ ಎಂಬತ್ತು ರೂಪಾಯಿ ಕರೆನ್ಸಿ ಬರುತ್ತೆ. ಅದೆಲ್ಲ ಖಾಲಿ ಆಗೈತೆ, ಅದಕ್ಕೆ ಇವಾಗ ಹೋಗ್ತಿಲ್ಲ. ಹ್ಮ್, ನಿನ್ಗೆ ಒಂದ್ ತಿಂಗಳು ಪೂರ್ತಿ ಹೆಂಗನ ಮಾತಾಡ್ಬೇಕು ಅಂತಂದ್ರೆ ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡಿಸ್ಬೇಕು. ಹಂಗಾದ್ರೆ ಒಂದ್ ತಿಂಗಳು ಬರುತ್ತೆ. ಹ್ಮ್, ನೂರು ರೂಪಾಯಿ ಹಾಕ್ಸಿದ್ರೆ ನಾವ್ ಎಷ್ಟ್ ಮಾತಾಡ್ತೀವಿ ಅಷ್ಟಕ್ಕೆ ದುಡ್ಡು ಮುಗಿದ್ರೆ ಮುಗೀತ್ ಅಷ್ಟೇನೆ. ಹ್ಮ್, ಆಮೇಲೆ ಮಾಡಕ್ ಬರಲ್ಲ, ತಿರ್ಗಾ ರೀಚಾರ್ಜ್ ಮಾಡಿಸ್ಬೇಕು.
ಒಂದ್ ತಿಂಗ್ಳಿಗೆ ಮುನ್ನೂರು ರೂಪಾಯಿನಾ? ಅಯ್ಯೋ ಶಿವನೇ, ಅಲ್ಲ ತಿಂಗಳ ತಿಂಗಳ ಮುನ್ನೂರು ರೂಪಾಯಿ ಅಂತಂದ್ರೆ ಬರೇ ಆಲೋ ಚೆನ್ನಾಗಿದ್ದೀರಾ ಅಂತ ಮಾತಾಡಕ್ಕೆ ಏನು ಬೇಡಪ್ಪ. ಹ್ಞೂ, ಮುನ್ನೂರು ರೂಪಾಯಿನೂ ಬೇಡ, ಯಾತು ಬೇಡ, ಸುಮ್ನಿರು. ಹ್ಞೂ, ಅವಳೇ ಮಾಡ್ತಾಳೆ ನೋಡೋಣ ಅದೆಲ್ಲಿ.
ಗುಂಡಕಯ್ಯ, ಯಾಗ ಫೋನ್ ಮಾಡಿಸ್ತಾ ಇದ್ಯಾ? ಯಾರಿಗೆ?
ಇನ್ಯಾರಿಗ್ ಮಾಡೋಣ ಲಸ್ಮಕ್ಕ, ನಮ್ಮ ಅಮ್ಮಣಿ ಇದ್ದಾಳಲ್ಲ ಚಂದ್ರಮ್ಮ, ಅವಳಿಗೆ ಮಾಡು ಅಂತ ಹುಡ್ಗು ಕೊಟ್ಟೆ ಫೋನ, ಅದ್ರಾಗಾಲೆ ದುಡ್ಡು ಮುಗ್ದೈತಿ ಅಂತ ಹೇಳ್ತಾರಂತೆ.
ಒಂದ್ ತಿಂಗಳದ ಹಾಕಿಸ್ಕೋಬೇಕಮ್ಮ ನೀನು. ಐವತ್ತು ರೂಪಾಯಿ ನೂರು ರೂಪಾಯಿದು ಹಾಕಿಸ್ಕೊಂತೀಯ, ಆ ಅದು ಅದೇ ಮುಗಿತೈತಿ. ನೀನು ಮಗಳಿಗೆ ಫೋನ್ ಮಾಡಿದ್ರೆ ಒಂದ್ ಗಂಟೆ ಅರ್ಧ ಗಂಟೆ ಮಾತಾಡ್ತಲೇ ಇರ್ತೀಯ. ನಿಮ್ಮ ಅತ್ತೆ ಬದುಕ್ ಮಾಡ್ತಾಳೆ, ನಿನ್ ಗಂಡ ನಿನ್ ಮಾತು ಕೇಳ್ತಾನೆ, ಹಂಗೆ ಹಿಂಗೆ, ಅವ್ರೇನ್ ಮಾಡ್ತಾರೆ, ಸೆನಕ ಇದೆಯಾ ಇಲ್ವಾ, ಉಂಡ್ರೆ ತಿಂದ್ರೆ ಅಂತ ನಾ ಮಾತಾಡ್ತಲೇ ಇರ್ತೀಯ. ಅದ್ ಮುಗಿದಲ್ಲ ಇನ್ನೇನಾಗುತ್ತೆ? ಅದಕ್ಕೆ ಮತ್ತೀಗ ಒಂದ್ ಮುನ್ನೂರು ರೂಪಾಯಿ ಕೊಟ್ಟು ಒಂದ್ ತಿಂಗಳು ಪೂರ್ತಿ ಹಾಕಿಸ್ಕ. ನೀನು ದಿನವೆಲ್ಲ ಮಾತಾಡಿರೋನು ದುಡ್ಡೇ ಮುಗಿಯಲ್ಲ. ಒಂದ್ ತಿಂಗಳು ತಕ ನೀನ್ ಹೆಂಗನ ಮಾತಾಡ್ಬೋದು.
ಅಲ್ಲ ದಿನವೆಲ್ಲ ಕೂಕಂಡ್ ಮಾತಾಡಕ್ಕೆ ನಮ್ಗೇನ್ ಬದುಕು ಬಾಳು ಯಾತು ಇಲ್ವೇನಿಲ್ಲ ಲಸ್ಮಕ್ಕ. ಆ ಅಲ್ಲ ಯಾತು ಇಲ್ದಂಗೆ ಸುಮ್ಮನ್ ಕೂಕಮರಾದ್ರೆ ಫೋನ್ ಹಿಡ್ಕೊಂಡು ಮಾತಾಡ್ಕೊಂಡ್ ಕೂಕಬೋದಮ್ಮ ಬೈಗ ಆಗತಕನ. ಹಾ, ನಾವು ಕೂಲಿನಲ್ಲಿ ಹೋಗೋದ್ ಬೇಡ್ವೆ. ಈಗ ಅದೆಲ್ಲ ಹೋಗ್ಲಿ ಬಿಡು. ಈಗ ನಿಂತ ಫೋನ್ ಐತಲ್ಲ, ನೀನು ಫ್ರೀ ಕಾಲಿನ್ ಮಾಡಿಸ್ಕೊಂಡಿದ್ಯಾ? ಮಾಡಿಸ್ಕೊಂಡಿದ್ರೆ ನಮ್ಮ ಅಮ್ಮನಿಗೊಂದು ಫೋನ್ ಮಾಡ್ಕೊಡಿ, ಅದ್ರಾಗೆ ನಂಬರ್ ಐತಲ್ಲೇ ಅವಳ್ದು ನಿಂತಾಗೆ.
ಹ್ಞೂ ಐತೆ, ಸೇವ್ ಮಾಡಿ ಇಟ್ಕೊಂಡಿದೀನಿ ನಿನ್ ಮಗಳೋದ, ಮಾಡ್ಕೊಡ್ತೀನಿ ಇರು. ಹ್ಞೂ ತಾಳಕ್ಕ, ಫೋನ್ ಮಾಡಿದೀನಿ ನೋಡು, ರಿಂಗ್ ಆಗುತ್ತೇನ? ರಿಂಗ್ ಆಗ್ತೈತೇನಕ್ಕ? ಏನ್ ಹೇಳ್ತೈತೆ?
ರಿಂಗ್ ಆಗ್ತಿಲ್ಲ ಕಣೆ, ಯಾತ ಹೇಳ್ತೈತಮ್ಮ.
ಯಾಕೆ ಹೇಳ್ತೈತೆ? ಏನಂತ ಹೇಳ್ತೈತೆ?
ಅದು ಅದ್ ಯಾತ ಹೇಳ್ತೈತೆ ಅಂದ್ರೆ, ನೀವು ಕರಿಯ ಚಂದ್ರಮ್ಮರು ಬ್ಯಾರೆ ಕೆರೆಯಕ್ಕೆ ನೀರ್ ತರಕ್ ಹೋಗ್ಯಾವ್ರೆ ಅಂತ ಹೇಳ್ತೈತೆ ಕಣಿ. ಅಲ್ಲ ಮನೆ ಮುಂದೆನೆ ಘನವಾಗಿ ನಲ್ಲಿ ಹಾಕ್ಸ್ಕೊಂಡಿದ್ದಾಳೆ, ಮಸ್ತ ಹೋಗ್ತಾವ್ ನೀರು, ಅಲ್ಲೇ ಹಿಡ್ಕೊಂಬದ್ ಬಿಟ್ಟು ಕೆರೆಯಕ್ ಬೇರೆ ಹೋಗಿದ್ದಾಳೆ ನೀರ್ ತರಕ್ಕೆ. ಅಲ್ಲ ನೀರ್ ತರಕ್ ಹೋಗಿ ಕೆರೆಯ ಕಾಲ್ಗಿಲ್ ಜಾರ್ ಬಿದ್ರೆ ಏನ್ ಗತಿ ಆಗನ? ಒಂದ್ ಈಟನ ಬುದ್ಧಿ ಬೇಡ ಈ ಅಮ್ಮನಿಗೆ, ಕೆರೆಯಕ್ ಹೋಗೈತಲ್ಲ ನೀರ್ ತರಕ್ಕೆ.
ಇದೇನ್ ಗುಂಡಕ್ಕ ಹಿಂಗ್ ಹೇಳ್ತಾ ಇದ್ಯಾ? ಬೇರೆ ಕೆರೆಯಕ್ ನೀರ್ ತರಕ್ ಹೋಗ್ಯಾರೆ ಅಂತ ಅಲ್ಲ ಹೇಳ್ತಿರೋದು. ನೀವು ಕರೆ ಮಾಡಿರೋ ಚಂದಾದಾರರು ಬೇರೆ ಕರೆಯಲ್ಲಿ ನಿರತರಾಗಿದ್ದಾರೆ ಅಂತ ಹೇಳ್ತಾ ಇರುತ್ತೆ.
ನೀನು ಅವ್ರಂಗೆ ಹೇಳ್ತಾ ಇದೆಯಲ್ಲಿ ಬೇರೆ ಕೆರೆಯಾಗೆ ನೀರ್ ತರಕ್ ಹೋಗ್ಯಾವ್ರೆ ಅಂತನ?
ಯಾಕೋ ಅವ್ರು ಹೇಳಿರೋ ಅರ್ಥ ಹಂಗಲ್ಲ. ನಿನ್ ಮಗಳು ನಾ ಫೋನ್ ಮಾಡಿದೀವಲ್ಲ ಇವಾಗ, ಅವರು ಯಾರ್ ತಗ ಇನ್ನೊಬ್ರು ತಗೆ ಮಾತಾಡ್ತಾ ಇದಾರೆ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ರಿ ಫೋನ್ ಅಂತ ಹೇಳಿರೋದು.
ಹಂಗ? ಹ್ಞೂ ಸರಿ ಬಿಡಮ್ಮ, ಅವರು ಯಾತ್ಯಾತ ಹೇಳಿರಿ, ನನ್ಗೆಲ್ಲಿ ಅರ್ಥ ಆಗುತ್ತೆ ಅಂತವೆಲ್ಲ ಹೇಳಿರಿ.
ಅವ್ರು ಸರಿಯಾಗಿ ಹೇಳಿದಾರೆ, ನಿನಗೆ ಸರಿಯಾಗಿ ಅರ್ಥ ಆಗಿಲ್ಲ. ತತ್ತ ಫೋನ್, ನಾನು ಹೋಗ್ಬೇಕು ಜಲ್ದು, ಗೊತ್ತಾಗುತ್ತೆ ತಿರ್ಗ.
ಏ ಈರೇ ಲಸ್ಮಕ್ಕ, ಇನ್ನೊಂದ್ ಸಣ ಬಿಟ್ಟು ಮಾಡಿರಿ, ಏನ ಫೋನ್ ಎತ್ತುತ್ತಾಳೇನ, ಮಾತಾಡ್ಸ್ಬೇಕು ಸ್ಯಾನ ದಿನ ಆಗೈತಿ.
ಯಾಕೋ ಅವರು ಯಾರ್ತ ಮಾತಾಡ್ತಾ ಇದಾರೋ ಏನು, ಅವಾಗಿಂದನ ಬೇರೆ ಯಾರ್ತಾಗ ಮಾತಾಡ್ತಾ ಇದ್ದಾಳೆ ನಿನ್ ಮಗಳು. ತತ್ತ ನಾನು ಹೋಗ್ಬೇಕು.
ಹ್ಞೂ ತಾಳಮ್ಮ, ನಾನಿನ್ನೇನ್ ಮಾಡೋಣ, ಯಾರ ತಗನ ಮಾಡಿಸ್ತೀನಿ, ಇಲ್ಲಾಂದ್ರೆ ನಾನೇ ಹೋಗಿ ದುಡ್ಡು ಹಾಕಿಸ್ಕೊಂಬತ್ತೀನಿ ಆ ಮೊಬೈಲ್ ಅಂಗಡಿ ತಕ ಹೋಗಿ.
ಹ್ಞೂ ಹಂಗೆ ಮಾಡಕ, ಸುಮ್ಮನೆ ದುಡ್ಡು ಹಾಕಿಸ್ಕೊಂಬಂದು ಮಾತಾಡು. ಹ್ಞೂ ಅವಾಗ ನೀನ್ ಯೋಟತನ ಮಾತಾಡ್ಬೋದು.
ಲೇ ಪಾಪ, ನಮ್ಮೂರಾಗೆ ಈ ಮೊಬೈಲಿಗೆ ದುಡ್ಡು ಹಾಕ್ತಾರೇನಲ್ಲ ಯಾರನ್ನ?
ಹ್ಞೂ ಕಣಜೆ, ನಮ್ಮೂರಾಗೆ ರೋಡ್ನಾಗೆ ಒಂದ್ ಮೊಬೈಲ್ ಅಂಗಡಿ ಇಕ್ಕೊಂಡಿದಾರೆ, ಅಲ್ಲಿ ಹೋದ್ರೆ ದುಡ್ಡು ಹಾಕ್ಕೊಡ್ತಾರೆ, ಬಾ ಕರ್ಕೊಂಡು ಹೋಗ್ತೀನಿ ನಾನು.
ಹ್ಞೂ ಸರಿ ನಡಿಯಪ್ಪ, ಹೋಗ್ ಬರೋಣ. ಈಗಾಳೆ ಅಮಣಿ ರತ್ನಮ್ಮ, ನೀನು ಮೊಬೈಲಿಗೆ ದುಡ್ಡು ಹಾಕ್ತೀಯೇನು? ಇದು ನಿಂದೆ ಅಂಗಡಿ, ಮೊಬೈಲ್ ಅಂಗಡಿ?
ಹ್ಞೂ ಕಣ್ಗುಂಡಜ್ಜಿ, ನಮ್ದೇನೆ. ಯಾಕೆ
ಇಂಥವೆಲ್ಲನ ಬರೇ ಗಂಡ್ ಮಕ್ಳು ಮಾಡೋ ಕೆಲ್ಸ ಅಂತ ನಾನ್ ಅಂದ್ಕೊಂಡಿದ್ದೆ, ನಿನ್ ನೋಡಿನಲ್ಲ ಅದಕ್ಕೆ ನನಗೆ ಆಶ್ಚರ್ಯ ಆದಂಗಾತು, ಅದಕ್ಕೆ ಕೇಳ್ದಿ.
ಗುಂಡಜ್ಜಿ, ನೀನ್ ನೋಡಿಲ್ಲ ಅಷ್ಟೇನೆ, ಈಗಿನ ಕಾಲದ ಹೆಣ್ಮಕ್ಳು ಗಂಡ್ಮಕ್ಳು ಸರಿ ಸಮನಾಗಿ ದುಡಿತಾರೆ. ಹಾ, ಗಂಡ್ಮಕ್ಳು ಏನ್ ಮಾಡ್ತಾರೋ ಅದನ್ನೆಲ್ಲ ಹೆಣ್ಮಕ್ಳು ಮಾಡ್ತಾರೆ. ವಿಮಾನ ಓಡಿಸ್ತಾರೆ, ರೈಲ್ ಓಡಿಸ್ತಾರೆ, ಆಮೇಲೆ ಲಾರಿ ಓಡಿಸ್ತಾರೆ, ಆಟೋ ಓಡಿಸ್ತಾರೆ, ಎಲ್ಲ ಓಡಿಸ್ತಾರೆ ಇವಾಗ. ನೀನ್ ನೋಡಿಲ್ವೇನು?
ಹೆಣ್ಮಕ್ಳು ವಿಮಾನ ರೈಲು ಎಲ್ಲ ಓಡಿಸ್ತಾರೆ ನಮಣಿ. ಅಯ್ಯಯ್ಯಪ್ಪ, ಅಲ್ಲ ಅದ್ ಹೆಂಗ್ ಓಡಿಸ್ತಾರ ಅವರು ಬೈವಾಗಲ್ಲೇ?
<laughs> ಗುಂಡಜ್ಜಿ, ಅದಕ್ಕೆಲ್ಲ ನಾ ಮೊದ್ಲೇ ಟ್ರೈನಿಂಗ್ ಕೊಡ್ತಾರೆ. ಹಾ, ವಿಮಾನ ಓಡ್ಸಕು, ರೈಲ್ ಓಡ್ಸಕು ಎಲ್ಲಾರ್ಕೂನು ಟ್ರೈನಿಂಗ್ ಕೊಟ್ಟು ಟೆಸ್ಟ್ ಮಾಡಿ ಅವರೆಲ್ಲನ ಓಡ್ಸಕ್ ಬರುತ್ತೆ ಅವ್ರಿಗೆ, ಚೆನ್ನಾಗಿ ಓಡಿಸ್ತಾರೆ, ಯಾವುದೇ ತೊಂದರೆ ಇಲ್ದಂಗೆ ಅಂತ ಗೊತ್ತಾದ್ಮೇಲೆನೆ ಅವನ್ನೆಲ್ಲ ಓಡ್ಸಕ್ ಬಿಡೋದು. ಹಾ
ಆತು ಬಿಡಮ್ಮ, ಹೆಣ್ಮಕ್ಳುನು ಗಂಡ್ಮಕ್ಳು ಸಮಕ್ಕೆ ದುಡಿತಾರೆ ಅಂತಂದ್ರೆ ನನಗೂ ಸಂತೋಷನೇ. ಹಾ, ಮೊದ್ಲಿನ ಕಾಲದಾಗೆ ಹೆಣ್ಮಕ್ಳನ್ನ ಮನೆಯಿಂದ ಹಾಸಿಗೆ ಕಳಿಸ್ತಿರ್ಲಿಲ್ಲ ಒಬ್ಬೊಬ್ರುನೇನೆ. ಹಾ, ಎಲ್ಗನ ಹೋಗ್ಬೇಕು ಅಂತಂದ್ರೆ ಯಾರನ್ನ ಒಬ್ರನ್ನ ಗಂಡ್ಮಕ್ಳನ್ ಜೊತೆ ಕರ್ಕೊಂಡು ಹೋಗ್ರಿ ಅಂತ ಹೇಳೋರು. ಮೊದ್ಲು ಎಲ್ಲೆಲ್ಲಿಗೂ ಕಳಿಸ್ತಿರ್ಲಿಲ್ಲ. ಈ ಕಾಲ ಒಳ್ಳೆ ಕಾಲ ಬಿಡಮ್ಮ, ಹೆಂಗ ನಿಮ್ಗೆ? ಹಾ, ನೀವ್ ಹೆಂಗಾದ್ರೂ ದುಡಿಬೋದು, ಎಲ್ಲಿಗಾದ್ರೂ ಒಬ್ಬೊಬ್ರೆ ಓಟಾಡ್ಬೋದು ಧೈರ್ಯವಾಗಿ. ಹಂಗಂತ ಹೇಳಿ ನಮ್ ಸಂಸ್ಕೃತಿ ಪದ್ಧತಿ ಆಚಾರ ವಿಚಾರನ ಹೆಣ್ಮಕ್ಳು ಮರಿಬಾರ್ದು ಕಣಮ್ಮ. ಯಾವ ಕಾಲನೇ ಆಗಿರ್ಲಿ ನಮ್ ಸಂಸ್ಕೃತಿನ ನಾವು ಪಾಲಿಸ್ಲೇಬೇಕು. ಹಾ, ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ.
ಹ್ಞೂ ಸರಿ ಬಿಡು ಗುಂಡಜ್ಜಿ, ಇವಾಗ ನನಗೆ ಟೈಮ್ ಆಗುತ್ತೆ, ತಾಂಬ ನಿನ್ಗೆ ರೀಚಾರ್ಜ್ ಮಾಡ್ಬೇಕಾನೆ, ತತ್ತ ಇಲ್ಲಿ ಮೊಬೈಲ.
ಹ್ಞೂ ತಾಳಮ್ಮ, ಇದಕ್ಕೆ ಒಂದ್ ಮೂವತ್ತು ರೂಪಾಯಿದ ದುಡ್ಡು ಹಾಕಮ್ಮ, ಇದ್ರಕ್ಕೆ ನಮ್ಮ ಅಮ್ಮನಿಗೆ ಫೋನ್ ಮಾಡ್ಬೇಕು.
ಗುಂಡಜ್ಜಿ, ಇಪ್ಪತ್ತು ರೂಪಾಯಿದ್ ಮೂವತ್ತು ರೂಪಾಯಿದ್ ಮಾಡಿರೆ ಫೋನ್ ಹೋಗಲ್ಲ, ನೂರು ರೂಪಾಯಿದ್ ಹಾಕ್ಸ್ಬೇಕು. ನೂರು ರೂಪಾಯಿದ್ ಹಾಕ್ಸಿರೆ ನಿನ್ಗೆ ಎಂಬತ್ತು ರೂಪಾಯಿ ಕರೆನ್ಸಿ ಬರುತ್ತೆ. ಹಾ, ಅದ್ ಮುಗಿಯೋ ತನಕ ನೀನು ಮಾತಾಡ್ಬೋದು.
ನೂರು ರೂಪಾಯಿನಾ? ಅಯ್ಯೋ ರಾಮ, ನಂತ ನೂರು ರೂಪಾಯಿ ಇಲ್ವಲ್ಲ ಯಮಣಿ, ಐವತ್ತು ರೂಪಾಯಿ ತಕೊಂಬಂದಮ್ಮ, ಹೆಂಗ್ ಮಾಡೋಣ ಇವಾಗ?
ಹ್ಞೂ ಸರಿ ಬಿಡು, ನೂರು ರೂಪಾಯಿದ ಹಾಕಿರ್ತೀನಿ, ಐವತ್ತು ರೂಪಾಯಿ ಕೊಟ್ಟು ಹೋಗು. ಇನ್ನು ಐವತ್ತು ರೂಪಾಯಿನ ಈ ಮಂಜುನ್ ಕೈ ಕೊಟ್ಟು ಕಳ್ಸು, ಕೊಡ್ತಾನ ಅವನೆಲ್ಲಾನ.
ಹ್ಞೂ ಸರಿ ಅಮ್ಮ, ನೂರು ರೂಪಾಯಿದೆ ಹಾಕಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ನೋಡಿದ್ರೇಂದ್ರಪ್ಪ ಮೊಬೈಲಿಗೆ ದುಡ್ಡು ಹಾಕ್ಸಕ್ಕೆ ಆಗಲ್ಲ ನಮ್ಮಂತರಿಗೆ, ಎಂತ ಕಾಲ ಬಂತೋ ಏನೋ. ಗ್ಯಾಸ್ ನೋಡಿದ್ರೆ ಸಾವಿರ ರೂಪಾಯಿ ಮ್ಯಾಲ ಹಾಕುಕಣೈತೆ. ಹಾ, ಹಿಂಗೆಲ್ಲ ರೇಟ್ಗಳೆಲ್ಲ ಸ್ಯಾನೆ ಹಾಕುಕೊಂಡ್ರೆ ನಮ್ಮಂತರ ಜೀವನ ಮಾಡೋದು ಹೆಂಗ್ ಹೇಳ್ರಿ? ಇಷ್ಟೇ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.